ಕರ್ತನ ಪವಿತ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಾವು ದೇವರ ಸಂದೇಶವನ್ನು ಕೇಳಿಸ್ಕೊಳ್ಳೋಣ. ಅದಕ್ಕಾಗಿಂದು ಆರಿಸಿಕೊಂಡಂತಹ ಸತ್ಯವೇದ ಭಾಗವು ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಾಯ ವಚನ 25 ಹೀಗೆ ಬರ್ತದೆ. ಆದರೆ ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯು ಬಂದು ಗೋಧಿಯ ನಡುವೆ ಅಣಜಿ ಬಿತ್ತಿ ಹೋದನು. ಇವತ್ತಿನ ಒಂದು ದೈವ ಸಂದೇಶ ನಿದ್ದೆ ಮಾಡುವ ಕ್ರೈಸ್ತನು ಎಂಬುದಾಗಿ, ನಿದ್ದೆ ಮಾಡುವ ವಿಶ್ವಾಸಿ ಎಂಬುದಾಗಿ. ನಾವು ಅಂದ್ಕೊಳ್ಬೋದು, ಏನಿದು ನಿದ್ದೆ ಮಾಡುವಂಥದ್ದು ಎಂಬುದಾಗಿ. ನಾವು ಆತ್ಮಿಕ ಜೀವಿತದಲ್ಲಿ ದೇವರ ರಾಜ್ಯದ ವಿಸ್ತರಣಾ ಕಾರ್ಯದಲ್ಲಿ ನಾವು ನಿದ್ದೆ ಮಾಡ್ತಾ ಇದ್ದೇವೆ. ಯೇಸು ಸ್ವಾಮಿ ಅವರಿಗೊಂದು ಸಾಮ್ಯವನ್ನ ಹೇಳಿ ಮಾತನ್ನು ಹೇಳ್ತಾನೆ, ನಿದ್ರೆ ಮಾಡುವ ಕಾಲದಲ್ಲಿ ವೈರಿಯು ಬರ್ತಾನೆ ಎಂಬುದಾಗಿ. ವೈರಿ ಯಾವಾಗಲೂ ಯೇಸುವಿನ ಕಾರ್ಯಗಳಿಗೆ ಅಡ್ಡಿಯುಂಟು ಮಾಡುವಂಥವನು, ಯೇಸುವಿನ ಕಾರ್ಯಗಳು ಸೋತು ಹೋಗುವಂತೆ ಮಾಡುವಂಥವನು ಈ ವೈರಿ. ಆದರೆ ಇಲ್ಲಿ ವೈರಿ ಯಾವಾಗ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಅಲ್ಲಿ ದೇವರ ಮಕ್ಕಳೆನಿಸಿಕೊಂಡವರು ಜನರು ನಿದ್ರೆ ಮಾಡುವ ಕಾಲದಲ್ಲಿ. ನಿದ್ರೆ ಅಂತ ಹೇಳಿದ್ರೆ ಶಾರೀರಿಕವಾದ ನಿದ್ರೆ ಅಲ್ಲ, ಅದು ಆತ್ಮಿಕವಾದ ನಿದ್ರೆ. ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಪ್ರಾರ್ಥನೆ ಮಾಡದೇ ಇರುವಂಥದ್ದು ನಿದ್ದೆ. ದೇವರ ವಾಕ್ಯ ಓದುವಂಥ ಸಮಯದಲ್ಲಿ ಓದದೇ ಇರುವಂಥದ್ದು ಅದು ಒಂಥರ ನಿದ್ದೆ. ಸೇವೆ ಮಾಡಬೇಕು ಎಂಬ ಒಂದು ಸಮಯದಲ್ಲಿ ಸೇವೆ ಮಾಡದೇ ಇರುವುದು ಒಂದು ನಿದ್ದೆ. ಹೀಗೆ ಅನೇಕ ಥರದ ನಿದ್ದೆ ಇವತ್ತು ಕ್ರೈಸ್ತ ಸಮಾಜದಲ್ಲಿದೆ. ಸಭೆಯಲ್ಲಿ ಒಂದು ಥರ ನಿದ್ದೆ ಪ್ರಿಯರೇ. ನಿದ್ದೆ ಯಾವಾಗ ಮಾಡ್ತಾನೆ ಒಬ್ಬ ಮನುಷ್ಯ? ಆತನು ತುಂಬ ದಣಿದಾಗ ನಿದ್ದೆ ಮಾಡ್ತಾನೆ, ಅಥವಾ ತುಂಬ ಸೋಮಾರಿ ಆದಾಗ ನಿದ್ದೆ ಮಾಡ್ತಾನೆ. ಆತನು ಯಾವ ಕೆಲಸ ಇಲ್ಲದೆ ಇರುವಾಗ, ಹೊಟ್ಟೆ ತುಂಬಿದವನಾಗಿರುವಾಗ ಅವನು ನಿದ್ದೆ ಮಾಡುವಂಥವನಾಗಿದ್ದಾನೆ. ಆದರೆ ಯೇಸು ಸ್ವಾಮಿ ಹೇಳುವಂಥ ಈ ಒಬ್ಬ ವ್ಯಕ್ತಿ ಅಥವಾ ಈ ಜನರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಆ ಬಿತ್ತುವ ಕಾಲದಲ್ಲಿ ಪರಲೋಕ ರಾಜ್ಯ ವಿಷಯವಾಗಿ ಅಲ್ಲಿ ವಾಕ್ಯ ಅನ್ನುವಂಥ ಬೀಜವನ್ನ ಬಿತ್ತುವ ವಿಷಯವಾಗಿ ಆತನು ಮಾತನಾಡ್ತಾನೆ. ಬಿತ್ತುವುದನ್ನು ಬಿಟ್ಟು ನೀನು ನಿದ್ದೆ ಮಾಡ್ತಾ ಇದ್ದೀಯಾ ಆ ಕಾಲದಲ್ಲಿ, ಅಂದ್ರೆ ನೀನು ನಿದ್ದೆ ಮಾಡುವ ಸಮಯದಲ್ಲಿ ಆ ವೈರಿ ಬಂದು ಇನ್ನೊಂದು ಬೀಜವನ್ನು ಬಿತ್ತಾನೆ. ಆತ್ಮಿಕ ಜೀವಿತದಲ್ಲಿ ನಿನಗೆ ಕೊಟ್ಟಿರುವ ಕಾರ್ಯವನ್ನು ನೀನು ಮಾಡದೆ ಹೋದಾಗ, ಆ ಸಮಯ ವ್ಯರ್ಥ ಮಾಡಿಕೊಂಡಾಗ, ಅದೇ ಸಮಯ ಬಳಸಿಕೊಂಡು ಸೈತಾನನು ಕಾರ್ಯ ಮಾಡ್ತಾನೆ. ನೀನು ಸೇವೆ ಮಾಡಬೇಕಂತ ಸಮಯ, ದಿನ, ಗಳಿಗೆ, ಹೊತ್ತು ನೀನು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳದಿದ್ರೆ ಅದೇ ಸಮಯ ಗಳಿಗೆ ಸೈತಾನನ್ನು ಉಪಯೋಗ ಮಾಡಿಕೊಂಡು ಬೇರೆದನ್ನು ಬಿತ್ತಾನೆ. ಆದರೆ ಇಲ್ಲಿ ಗಂಟೆ ಸಮಯ ಬಹಳ ಮುಖ್ಯ. ಅದಕ್ಕಾಗಿ ನಾವು ದಿನಾಲೂ ಪ್ರಯಾಸಪಟ್ಟು ಸೇವೆ ಮಾಡೋದಾದರೆ ನಾವು ಒಳ್ಳೆಯ ಬೀಜಗಳನ್ನು ಬಿತ್ತಿ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಆದರೆ ನಿದ್ದೆ ಮಾಡುವ ಕ್ರೈಸ್ತನು ಏನ್ ಮಾಡ್ತಾನೆ? ಅವಕಾಶವನ್ನು ತಪ್ಪಿಸಿಕೊಳ್ತಾನೆ. ಅದೇ ರೀತಿಯಾಗಿ ಮೊದಲ ಸಮಯ 26:7 ನಾವು ನೋಡ್ತೇವೆ, ದಾವೀದನು ಅಬಿಷೈಯು ರಾತ್ರಿಯಲ್ಲಿ ಆ ಪಾಳಯಕ್ಕೆ ಹೋದಾಗ ಸೌಲನು ಬಂಡಿಗಳ ಗುಂಪಿನ ಮಧ್ಯದಲ್ಲಿ ಮಲಗಿಕೊಂಡು ನಿದ್ರೆ ಮಾಡುತ್ತಿದ್ದನು. ಇಲ್ಲಿ ನೋಡಿ, ಸೌಲನು ನಿದ್ರೆ ಮಾಡ್ತಾ ಇದ್ದನು. ಅದಕ್ಕಾಗಿ ಏನಾಯ್ತು, ಅಲ್ಲಿ ಆಯುಧಗಳನ್ನ ಕಳೆದುಕೊಂಡರು. ಪ್ರಿಯರೇ, ಸೌಲನು ನಿದ್ದೆ ಮಾಡುವ ಸಮಯ ಅಲ್ವೇ ಅಲ್ಲ, ಅದು ಯುದ್ಧ ಮಾಡುವ ಸಮಯ. ಯುದ್ಧ ಮಾಡುವ ಸಮಯದಲ್ಲಿ ಅವನೇನ್ ಮಾಡ್ತಾನೆ? ನಿದ್ದೆ ಮಾಡ್ತಾ ಇರ್ತಾನೆ. ಇವತ್ತು ನಮ್ಮದು ಕೂಡ ಹಾಗೆ. ಈ ಪ್ರಪಂಚದ ವಿರುದ್ಧವಾಗಿ, ಶಾರೀರಿಕ ವಿರುದ್ಧವಾಗಿ, ಲೋಕದ ವಿಷಯಗಳಲ್ಲಿ ನಾವೊಂದು ರೀತಿಯಲ್ಲಿ ಯುದ್ಧ ಮಾಡುವ ರೀತಿಯಲ್ಲಿ ಆತ್ಮಿಕವಾದಂಥ ಯುದ್ಧ ಅಂದರೆ ಹೋರಾಡುವಂಥದ್ದು, ಕೊಲೆ ಮಾಡುವಂಥದ್ದಲ್ಲ. ಇದು ಮನಸ್ಸುಗಳ ಮೇಲೆ ಯುದ್ಧ, ಇದು ಒಳ್ಳೆಯ ಕಾರ್ಯಗಳ ವಿಷಯವಾಗಿ ಯುದ್ಧ. ಆದರೆ ಈ ಯುದ್ಧ ಮಾಡುವುದಕ್ಕೆ ದೇವರು ನಮ್ಮನ್ನು ನೇಮಿಸಿದ್ದಾನೆ. ಯುದ್ಧ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ತಪ್ಪಾಗಿ ಗ್ರಹಿಸಿಕೊಳ್ಳಬಾರದು. ಸೈತಾನನ ವಿರುದ್ಧ ಯುದ್ಧ, ಅನ್ಯಾಯಗಳ ವಿರುದ್ಧ, ತಪ್ಪುಗಳ ವಿರುದ್ಧ, ಶರೀರದ ಆಸೆಗಳ ವಿರುದ್ಧ. ಈ ಯುದ್ಧಕ್ಕಾಗಿ ದೇವರು ನನ್ನನ್ನು ನಿನ್ನ ನೇಮಿಸಿರುವಾಗ ನಾವೇನ್ ಮಾಡ್ತಾ ಇದ್ದೇವೆ? ನಿದ್ದೆ ಮಾಡ್ತಾ ಇದ್ದೇವೆ. ಸೇವೆ ಮಾಡಲಿಕ್ಕಾಗಿ ದೇವರು ನಮ್ಮನ್ನು ನೇಮಿಸಿರುವಾಗ ಕಠಿಣವಾದ ಸ್ಥಳಗಳಲ್ಲಿ, ಕಠಿಣವಾದ ಹೃದಯಗಳಿಗೆ ಸುವಾರ್ತೆ ಸಾರುವುದಕ್ಕಾಗಿ ದೇವರು ನಮ್ಮನ್ನು ನೇಮಿಸಿರುವಾಗ ನಾವು ಕೆಲವು ಸಾರಿ ಭಯಪಟ್ಟು ಸಂಧಿಗಳಲ್ಲಿ ಸೌಲನು ನಿದ್ದೆ ಮಾಡಿದ ಹಾಗೆ ನಾವುಗಳು ಕೂಡ ನಿದ್ದೆಗೆ ಜಾರ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ನಿದ್ದೆಯ ವಿಷಯವಾಗಿ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ನಾವು ಎಚ್ಚರಗೊಳ್ಬೇಕಾಗಿದೆ. ಯಾವ ಸಮಯದಲ್ಲಿ ನಿದ್ದೆ ಮಾಡಬೇಕು? ಹೌದು, ದೇವರು ನಿದ್ದೆ ಮಾಡೋದಕ್ಕಾಗಿ ಒಂದು ಸಮಯವನ್ನು ನೇಮಕ ಮಾಡಿದ್ದಾನೆ. ಆ ಸಮಯದಲ್ಲಿ ನಿದ್ದೆ ಮಾಡೋಣ. ಕೆಲಸ ಮಾಡುವ ಸಮಯದಲ್ಲಿ ನಿದ್ದೆ ಮಾಡುವಂಥದ್ದು ಬೇಡ. ಮತ್ತಾಯ 26:40 ನಾವು ಓದುವಾಗ, ಅವರು ಕ್ರಿಸ್ತನ ಬಾಧೆಗಳಲ್ಲಿ ಪಾಲ್ಗೊಂಡವರು, ಕ್ರಿಸ್ತನ ಸೇವೆಯಲ್ಲಿ ಪಾಲ್ಗೊಂಡವರು, ಕ್ರಿಸ್ತನ ಹಿಂದೆ ಬಂದಂಥವರು, ಕ್ರಿಸ್ತನ ಸುವಾರ್ತೆ ಕೇಳಿದಂಥವರು. ಆ ಸುವಾರ್ತೆಗೆ ಅವರು ಸ್ಪಂದಿಸಿ ತಮ್ಮ ಜೀವಿತಗಳನ್ನೇ ಒಪ್ಪಿಸಿಕೊಟ್ಟರು, ಸಮರ್ಪಿಸಿಕೊಂಡರು. ಮನೆಗಳನ್ನು, ಬಲೆಗಳನ್ನು, ಸಂಪಾದನೆಯನ್ನು, ಹಣವನ್ನು, ಲೋಕವನ್ನು, ಕುಟುಂಬವನ್ನು ತ್ಯಾಗ ಮಾಡಿ ಬಂದಿದ್ರು. ಆದ್ರೆ ಏನಾಯ್ತು? 3.5 ವರ್ಷ ಕಳೆದ ಮೇಲೆ ಅವ್ರಿಗೇನಾಯ್ತು? ಆಲಸ್ಯತನ ಬಂತು, ಸೋಮೇರಿಗಳಾದರು. ಮೊದಲು ಇದ್ದಂಥ ದರ್ಶನ, ಆ ಭಾರ, ಆ ಸಮರ್ಪಣೆ, ಆ ತ್ಯಾಗ, ಆ ವೈರಾಗ್ಯ ಈಗಿರಲಿಲ್ಲ, 3.5 ವರ್ಷ ಆದಮೇಲೆ ಅವ್ರೇನು ಮಾಡ್ತಾ ಇದ್ದಾರೆ ಆ ವಾಕ್ಯದಲ್ಲಿ ನೋಡಿ. ಆಮೇಲೆ ಆ ಶಿಷ್ಯರ ಬಳಿಗೆ ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡನು. ಮುಖ್ಯವಾಗಿ ಪೇತ್ರನು ಅಲ್ಲಿದ್ದನು. ಅವರು ನಿದ್ದೆ ಮಾಡ್ತಾ ಇದ್ರು. ಯಾಕೆ ನಿದ್ದೆ ಮಾಡ್ತಾ ಇದ್ರು? ಅವರು ದಣಿದಿದ್ರು, ಅವರು ಟೆನ್ಷನ್ನಲ್ಲಿದ್ದರು, ಅವರು ಸಂಕಟದಲ್ಲಿದ್ದರು, ಭವಿಷ್ಯದ ಬಗ್ಗೆ ಚಿಂತೆ, ನಾಳೆ ಬಗ್ಗೆ ಚಿಂತೆ, ಅವರ ಜೀವನದ ಬಗ್ಗೆ ಚಿಂತೆ. ಆದರೆ ಮೊದಲು ಅವ್ರೇನು ಸಮರ್ಪಣೆ ಮಾಡಿದ್ರೋ, ತ್ಯಾಗ ಮಾಡಿದ್ರೋ ಅದನ್ನು ಮರ್ತವರಾಗಿದ್ದರು ಪ್ರಿಯರೇ. ಹಾಗಾದರೆ ನಮ್ಮ ನಿಮ್ಮ ಜೀವಿತಗಳಲ್ಲಿ ಯೇಸುವಿನ ಬೋಧನೆ ಕೇಳ್ತೇವೆ, ಯೇಸುವನ್ನು ಹಿಂಬಾಲಿಸ್ತೇವೆ, ಯೇಸುವಿನ ಸೇವೆ ಮಾಡ್ತೇವೆ. ಆಮೇಲೆ ಸಮಸ್ಯೆಗಳು ಬರುವಾಗ ನಾವು ನಿದ್ದೆ ಮಾಡ್ತೇವೆ. ಅವುಗಳನ್ನು ಎದುರಿಸಲಿಕ್ಕೆ ನಮ್ಮಿಂದ ಧೈರ್ಯ ಸಾಲದು. ಅದಕ್ಕಾಗಿಯೇ ಸ್ವಾಮಿ ಪೇತ್ರನ ಗದರಿಸ್ತಾನೆ, ನೀನು ಇಲ್ಲಿಂದ ಹೊರಟು ಹೋಗು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಆ ನಿದ್ದೆಯ ಸ್ವಭಾವ ನಾವು ಬಿಡಬೇಕಾಗಿದೆ. ಆ ನಿದ್ದೆಯ ಸ್ವಭಾವ ನಾವು ಬಿಡುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ. ಕ್ರೈಸ್ತನೇ, ನೀನು ನಿದ್ದೆ ಮಾಡ್ತಾ ಇದ್ದೀಯಾ? ದೇವರ ಸೇವೆಯಲ್ಲಿ ನಿನಗೆ ಅವಕಾಶ ಕೊಡಲ್ಪಟ್ಟಿದೆ. ಒಂದು ಸಭೆಯಲ್ಲಿ ಸೇವೆ ಮಾಡೋದಕ್ಕಾಗಿ ದೇವರು ನಿನಗೆ ಅವಕಾಶ ಕೊಟ್ಟಿರ್ಬೋದು. ಅನ್ಯರ ಮಧ್ಯದಲ್ಲಿ ಸಭೆ ಸೇವೆ ಮಾಡೋದಕ್ಕಾಗಿ, ಅನ್ಯರಿಗೆ ಸುವಾರ್ತೆ ಹೇಳುವುದಕ್ಕಾಗಿ ನಿನ್ನನ್ನು ದೇವರು ನೇಮಿಸಿರ್ಬೋದು. ಅದು ಸ್ಥಳ ಯಾವುದೇ ಆಗಿರಲಿ, ಪರಿಸ್ಥಿತಿ ಯಾವುದೇ ಆಗಿರಲಿ, ದೇವರು ನಿನಗೆ ಅನೇಕ ಜವಾಬ್ದಾರಿಗಳನ್ನು ಕೊಟ್ಟು ಒಪ್ಪಿಸಿಕೊಟ್ಟಿದ್ದಾನೆ. ಆದರೆ ಆ ಸ್ಥಳದಲ್ಲಿ ನಾವೇನು ಮಾಡ್ತಾ ಇದ್ದೇವೆ? ನಿದ್ದೆ ಮಾಡ್ತಾ ಇದ್ದೇವೆ. ಆ ನಿದ್ದೆ ಅಂತದ್ದು ಗೊತ್ತಾ? ಶಾರೀರಿಕ ನಿದ್ದೆ ಅಲ್ಲ, ಲೋಕಾನುಸಾರವಾಗಿ ಜೀವಿಸುವುದಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಈ ಲೋಕಾನುಸಾರವಾಗಿ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಬ್ಯುಸಿಯಾಗಿದ್ದೇವೆ. ಯೇಸು ಕ್ರಿಸ್ತನ ಸೇವೆಯಲ್ಲಿ ಬ್ಯುಸಿ ಇಲ್ಲ. ಸುವಾರ್ತೆ ಸಾರ್ತಾ ಇದ್ದೇನೆ, ಸಾರ್ತಾ ಇದ್ದೇನೆ, ಸಾರ್ತಾ ಇದ್ದೇನೆ ಎಂಬುದಾಗಿ ಯಾರು ಹೇಳ್ತಾ ಇಲ್ಲ. ಬ್ಯುಸಿ ಇದ್ದೇನೆ. ಯಾವುದರಲ್ಲಿ ಬ್ಯುಸಿ? ತನ್ನ ಸ್ವಾರ್ಥದ ಕಾರ್ಯಗಳಿಗಾಗಿ, ಕುಟುಂಬದ ಕಾರ್ಯಗಳಿಗಾಗಿ, ಲೋಕದ ಕಾರ್ಯಗಳಿಗಾಗಿ, ಸಂಪಾದನೆ ಕಾರ್ಯಗಳಿಗೆ ಅಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರಾದರೂ ನೀವು ಫೋನ್ ಮಾಡುವಾಗ, ಅಯ್ಯೋ ನಾನು ಸುವಾರ್ತೆ ಸಾರ್ತಾ ಇದ್ದೇನೆ, ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ವಾಕ್ಯ ಹೇಳ್ತಾ ಇದ್ದೇನೆ ಎಂಬುದಾಗಿ ಹೇಳುವಂಥವ್ರು ಕಡಿಮೆ. ಬ್ಯುಸಿಯಾಗಿದ್ದೇನೆ ಎಂಬುದಾಗಿ. ಎಂಥ ಬ್ಯುಸಿ? ಲೌಕಿಕವಾದಂಥ ಬ್ಯುಸಿ. ಪ್ರಿಯ ಸಹೋದರ ಸಹೋದರಿ, ಇದು ಕೂಡ ಒಂದು ನಿದ್ದೆಗೆ ಸಮಾನ. ನೀನು ಬ್ಯುಸಿಯೇ ಆಗಿದ್ದೆ ಅಂತ ಹೇಳ್ತೀಯಲ್ಲ, ಅದು ಕೂಡ ಅದು ಬ್ಯುಸಿ ಅಲ್ಲ, ಅದು ನಿದ್ದೆ. ಆ ಬ್ಯುಸಿಯನ್ನು ಬಿಟ್ಟುಬಿಡು ನೀನು. ನೀನು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡು, ಅದರಿಂದ ಎಲ್ಲವೂ ಸಿಗ್ತದೆ. ನೀನು ಎಷ್ಟು ಪ್ರಾಮುಖ್ಯತೆ ಕೊಡ್ತೀಯ ದೇವರ ಕಾರ್ಯಗಳಿಗೆ, ಅಷ್ಟು ಆಶೀರ್ವಾದ ನಾವು ಹೊಂದ್ತೇವೆ. ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಯಾವ ವಿಷಯದಲ್ಲಿ ನಾವು ನಿದ್ದೆ ಮಾಡ್ತಾ ಇದ್ದೇವೆ, ಯಾವ ವಿಷಯದಲ್ಲಿ ನಾವು ಸೋಮಾರಿಗಳಾಗಿದ್ದೇವೆ, ಯಾವ ವಿಷಯದಲ್ಲಿ ನಾವು ಬ್ಯುಸಿಯಾಗಿದ್ದೇವೆ? ಕ್ರಿಸ್ತನ ಸುವಾರ್ತೆ ಸಾರುವುದರಲ್ಲಿಯಾ, ಇನ್ನೊಬ್ಬರಿಗೆ ಸುವಾರ್ತೆ ಹೇಳೋದ್ರಲ್ಲಿಯಾ? ಯಾವ ಊರಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ಪಟ್ಟಣದಲ್ಲಿ ಯಾವ ವ್ಯಕ್ತಿ ಸುವಾರ್ತೆ ಕೇಳಿಲ್ವೋ ಅವ್ರ ಹತ್ರ ಬ್ಯುಸಿಯಾಗಿದ್ದೇವಾ? ನಮ್ಮನ್ನು ನಾವು ಯಥಾರ್ಥವಾಗಿ ಪರೀಕ್ಷಿಸಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಆತನು ಶಿಷ್ಯರ ಬಳಿಗೆ ಬಂದಾಗ ಅವರು ನಿದ್ದೆ ಮಾಡುವುದನ್ನು ಕಂಡನು. ಸ್ವಾಮಿ, ಇವತ್ತು ನಮ್ಮ ಬಳಿಗೆ ನೀನು ಬರುವಾಗ ನಮ್ಮ ಜೀವಿತವು ನಿದ್ದೆ ಮಾಡದ ಜೀವಿತವಾಗಿರದೆ ನಿನ್ನ ವಾಕ್ಯಗಳನ್ನು ಕೇಳಿ ಎಚ್ಚರವಾಗಿದ್ದು ನಿನಗಾಗಿ ಕಾರ್ಯ ಮಾಡಲಿಕ್ಕಾಗುವಂತೆ ನಿನ್ನ ಆತ್ಮನ ವಾಕ್ಯದಿಂದ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.